ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತೇನು ವಿಶೇಷ ಅಂದರೆ, ಇವತ್ತು ನಮ್ಮ ಮನೇಲಿ ಬರ್ತಡೇ. ಹಾಗಾಗಿ ಅವ್ರಿಗೆ ಗೊತ್ತಿಲ್ದಂಗೆ ರಾತ್ರಿನೇ ಜಾಮೂನ್ ಮಾಡಿಟ್ಟು ಬೆಳಗ್ಗೆ ಅವ್ರಿಗೆ ಅದನ್ನೇ ಕೊಟ್ಟಿದ್ದೀನಿ. ಟಿಫನ್ ಮಾಡಿದ್ದೀವಿ. ಈಗ ಟಿಫನ್ ಮಾಡಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತಿನ ಬ್ಲಾಗ್ ಇದೆ ಫ್ರೆಂಡ್ಸ್. ಇವತ್ತು ನಮ್ಮ ಮನೆಯವ್ರ ಬರ್ತಡೇಗೆ ಸರ್ಪ್ರೈಸಾಗಿ ಏನಾದರೂ ಗಿಫ್ಟ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವ್ರು ಕರ್ಕೊಂಡೋಗಿ ಗೊತ್ತಿಲ್ದಂಗೆ ಏನಾದ್ರು ಸರ್ಪ್ರೈಸಾಗಿ ಗಿಫ್ಟ್ ಕೊಡ್ತೀನಿ.
ಹಲೋ ಗೈಸ್, ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತು ನನ್ನ ಬರ್ಡೇ. ಬರ್ಡೇಗೋಸ್ಕರ ನನ್ನ ಹೆಂಡತಿ ಸರ್ಪ್ರೈಸಾಗಿ ಜಾಮೂನು ಮಾಡಿದ್ಲು. ಬೆಳಗ್ಗೆ ತಿಂದ್ಬಿಟ್ಟು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿ ಪೂಜೆ ಮಾಡಿ ತಿಂಡಿ ಮಾಡಿದ್ವಿ.
ಈಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ.
ತಿಂಡಿ ಮಾಡಿ ದೇವಸ್ಥಾನಕ್ಕೆ ಹೊರಟೀವಿ, ಆಂಜನೇಯನ ದೇವಸ್ಥಾನಕ್ಕೆ. ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ನೆಕ್ಸ್ಟು ಇದಕ್ಕೆ ಹೋಗ್ತೀವಿ. ಏನಪ್ಪ, ಸಂಗೊಳ್ಳಿ ರಾಯಣ್ಣನ ಗಲ್ಲಿಗೇರಿಸಿದ ಅದು ನಂದಗಡಕ್ಕೆ. ನನ್ನ ಹೆಂಡ್ತಿ ನೋಡಿಲ್ಲ, ನೋಡ್ಬೇಕಂತ ಆಸೆ ಬೀಳ್ತಾಳೆ, ಅದಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ. ಹೋಗಿ ತೋರಿಸ್ಕೊಂಬರ್ತೀನಿ. ಇವತ್ತು ನನ್ನ ಬರ್ತ್ಡೇ ಅಲ್ಲ, ಹಾಗಾಗಿ. ನೋಡಿ ಫ್ರೆಂಡ್ಸ್, ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ, ಆಂಜನೇಯನ ದೇವಸ್ಥಾನಕ್ಕೆ. ಇವಾಗ ಆಂಜನೇಯನ ದೇವಸ್ಥಾನ ಆಯಿತು. ಇನ್ಮೇಲೆ ನಂದಗಡಕ್ಕೆ ರಾಯಣ್ಣನ ಗಲ್ಲಿಗೇರಿಸಿದ ಸ್ಥಾನಕ್ಕೆ ಹೋಗ್ತೀವಿ. ನಂದಗಡಕ್ಕೆ ಬೈಕ್ ಐತೆ, ಬೈಕ್ ತಗೊಂಡು ಬೈಕ್ ಮೇಲೆ ಹೋಗ್ತೀವಿ. ಫ್ರೆಂಡ್ಸ್, ಆನ್ the way ಹೊಂಟಿದ್ದೀವಿ. ನಂದಗಡಕ್ಕೆ ಹೋಗಿ ಅಲ್ಲಿ ತೋರಿಸ್ಕೊಡ್ತೀನಿ ರಾಯಣ್ಣನ ಗಲ್ಲಿಗೇರಿಸಿದ್ದು ಆಲದ ಮರ ಅಣ್ಣ.
ವಿಡಿಯೋ ಮಾಡೋದು ಆಮೇಲೆ ಮಾಡ್ರಿ.
ಏ ಸುಮ್ಮನೆ ಇರ, ಸ್ವಲ್ಪ ತೋರಿಸ್ಬೇಕು ಮತ್ತೆ ಎಲ್ರಿಗೂ ರಸ್ತೆ ಹಂಗೈತೆ ಏನು ಅಂತ.
ಮುಖ ಸೈಡಿಗೆ ನಿಂತ್ಕೊಂಡು ಉಗ್ಗಿ ಅಂತ ಉಗ್ಗಿಬೇಕು ಅವರು.
ನಂದಗಡ ಸಮಾಧಿ ಸ್ಥಳಕ್ಕೆ ಹೋಗೋ ದಾರಿ ಇದೆ. ಎಲ್ಲ ಶಾಪಿಂಗು ಅಂಗಡಿ ಎಲ್ಲ ಇದಾವೆ. ಫ್ರೆಂಡ್ಸ್, ಇವಾಗ ನೋಡ್ರಿ, ಇದೆಲ್ಲ ಕಾಯಿ ಕಟ್ಟಿದ್ದ, ತೆಂಗಿನಕಾಯಿ ಕಟ್ಟವ್ರೆ. ಇದ ಮೊದಲಿಂದನೂ ನಂಬಿಕೆ ವಾಡಿಕೆ. ಮಕ್ಳು ಆಗದೇ ಇರೋರು ಬೇಡ್ಕೊಂಡು ಕಾಯಿ ಕಟ್ಟಿದ್ರೆ ಮಕ್ಕಳಾಗ್ತಾವೆ ಅಂತ ನಂಬಿಕೆ. ಇವಾಗ ನಾವು ಇಲ್ಲಿ ಬಂದಮೇಲೆ ಗೊತ್ತಾಯಿತು. ಇವಾಗ ನಾವು ಕಟ್ಬೇಕಂತಿದ್ದೀವಿ, ಕಟ್ತೀವಿ. ನೋಡ್ರಿ ಫ್ರೆಂಡ್ಸ್, ತೋರಿಸ್ತೀನಿ ಈಗ ನಾವು ಕಟ್ತೀವಿ ಕಾಯಿನ. ಬಾಯ್.
ಇದೇ ಕಾಯಿ ಕಟ್ಟದ
ಅಲ್ಲಿ ಅಮ್ಮನ ಕಡೆ ಕೊಡ್ರಿ ಒಳಗೆ ಹೋದ ಅಮ್ಮ ಎಲ್ಲ ಸಂಜೆ ಮಗನ ಕಡೆ ಕೊಡ್ತಾರೆ.
ಇದೇ ಕಾಯಿ ಕಟ್ಬೇಕವಿ. ಹ್ಞೂ
ಆಂಜನೇಯ ಫಸ್ಟ್ ಬಂದಿದ್ದ ಕೂಡಲೇ ಎಂಟ್ರಿ ಆಂಜನೇಯ ಮತ್ತೆ ಶಂಕರ
ಎಲ್ಲಿ? ಎಲ್ಲಿ?
ಇಲ್ಲಿ.
ಹಾಂ, ಆಂಜನೇಯ ಸ್ವಾಮಿ.
ವಿಡಿಯೋ ಹಿಂಗ್ ಮಾಡ್ಬೇಡ್ರಿ, ಅಡ್ಡ ಹಿಡ್ದಿದ್ದೀನಿ ಎಲ್ಲಾದು ಅಂತಿದ್ದೀನಿ.
ಏನಾಗಲ್ಲ.
ಅದಕ್ಕೆ.
ನೋಡಿ ಫ್ರೆಂಡ್ಸ್, ಇದೇ ಸಂಗೊಳ್ಳಿ ರಾಯಣ್ಣ ಸಮಾಧಿ ಸ್ಥಳ.
ಹಾಂ, ಹೋಗಲ್ಲಿ.
ಹಾಕ್ರಿ. ರಾಯಣ್ಣನಿಗೆ ಹಾರ ಹಾಕ್ತಾ ಇದಾರೆ ನೋಡಿ ಅಮ್ಮ.
ಒಂದು ರೂಪಾಯಿ ಕೊಡು, ಒಂದು ರೂಪಾಯಿ ಕೊಡು ಕೊಡು.
ಕಟ್ ಮಾಡಿದ್ದೀರಾ?
ಇಲ್ಲಿ ಇದು ಮಾಡ್ತಾ ಇದಾರಲ್ಲ.
ಮಾಡಿ, ಕಟ್ ಮಾಡಿ. ಹ್ಞೂ.
ಹೆಸರು ಹೆಸರು
ಇದೆ ಮಂಜು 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 ಆಕೆ ಹೆಸರು ಸಂಗೀತ, ಮಂಜು ಸಂಗೀತ.
ಕಟ್ಟು ಬರ್ರಿ, ನೀವು ಕಟ್ರಿ.
ಎಲ್ಲ ಗಡಿ ಕಟ್ಟಂದ್ರೆ
ಅಲ್ಲಿ ಈಗ ಕಟ್ರಿ ಗಾಡಿ.
ರೀ.
ಜಾಗ ಕಟ್ಟಂದ್ರೆ.
ಪೂಜೆ ಮಾಡ್ರಿ.
ನೋಡಿ ಫ್ರೆಂಡ್ಸ್, ಕಾಯಿ ಕಟ್ತಾ ಇದ್ದೀವಿ. ಅಂದರೆ ನಂಬಿಕೆ ಒಂದು, ರಾಯಣ್ಣನ ಸಮಾಧಿ ಹತ್ರ ಕಟ್ಟಿದ್ರೆ ಮಕ್ಕಳಾಗುತ್ತೆ ಅನ್ನೋದಕ್ಕೋಸ್ಕರ ಬಂದು ನಾವು ಕಟ್ತಾ ಇದ್ದೀವಿ.
ನೋಡಿ ಫ್ರೆಂಡ್ಸ್, ಜನ ಹೆಂಗೆ ಬರ್ತಾವ್ರೆ. ಒಂದಷ್ಟು ಜನ ಅಂತೂ ಹೋದರು.
ಹಿಂಗೆ ಜೊತೆ ಮಾಡ್ಕೊಂಡು ಬಂದ್ರೆ ಒಂಥರ ಖುಷಿ ಅನ್ಸುತ್ತೆ.
ಸಮಾಧಿ ಸ್ಥಳ ಇದು.
ಗಂಡ್ಮಕ್ಳು ಕರ್ಕೊಂಡ್ ಬಂದು ನಿಜ ಹೇಳ್ತೀವಲ್ಲ, ಆಗಲ್ಲ. ಹೆಣ್ಮಕ್ಳು ಹೆಣ್ಮಕ್ಳು ಬಂದ್ರೆ ಹೌದೌದು.
ನೋಡಿ ಫ್ರೆಂಡ್ಸ್, ಈ ಅಕ್ಕರು ಮಾಲಿಂಗ್ಪುರದಿಂದ ಬಂದಾರ.
ಅಜ್ಜಿ ಮಾತಾಡ್ಸಿದ್ರೆ ಅಜ್ಜಿ ಚೆನ್ನಾಗಿ ಇದ್ ಮಾ ಹೇಳ್ತೈತಿ, ಖುಷಿಯಾಗೈತಂತೆ ಇಲ್ಲಿ ಬಂದಿರೋದು.
ಏನಮ್ಮ?
ಏನಾಗಲ್ಲ ಏನಾಗಲ್ಲ.
ಏನಾಗಲ್ಲ ಬಿಡ್ಬೇ.
ಹಂಗ ಫೋಟೋದಾಗ ಹಂಗ ಬರ್ಲಿ.
ಖುಷಿ ಆಗೈತೆ ಬೇ ಇಲ್ಲಿ ಬಂದ?
ಇಲ್ಲಿ ಬಂದ್ಗಳ ಖುಷಿ ಆಗೈತಿ ಅಪ್ಪ ನಮಗ.
ಹಾಂ.
ಇನ್ನೂ ಒಟ್ಟು ಖುಷಿ ಆಗ್ಲಪ್ಪ.
ಹಾಂ.
ಇತ್ತ ಮತ್ತೇನಿಲ್ಲ ನಮ್ಮ ಮಾತು. ನಾವು ಏನು ನಮ್ಗಟ ಆರೋಗ್ಯ ಕೊಡು, ದುಡಿಯಾಕ ತಾಕತ್ತು ಕೊಡು, ತಿನ್ನಾಕ ಈತ ಒಂದ ಸಾಕು ನಮ್ಗೆ, ಹೆಚ್ಚಿನ ಬ್ಯಾರಪ್ಪ.
ಅಲ್ಲ, ಅಜ್ಜಿನ ಇದ್ ಮಾಡ್ರಿ.
ಹಾಂ, ಮಾಲಿಂಗ್ಪುರದಿಂದ ಬಂದವ್ರು ಇವರು, ಅಜ್ಜಿ, ಅಕ್ಕ ಇವರು.
ನಾನು ಅವ್ರ ಹತ್ರ
ನೋಡಿ.
ನಾನು ನಮ್ಮ ಮನೆಯವ್ರು ಅದಕ್ಕೆ ಅಂತ ಕಾಯಿ ಕಟ್ಟಕ್ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್. ನಂದಗಡ ಇದು. ಇದೇ ರಾಯಣ್ಣನ ಸಮಾಧಿ ಇದ್ದಿದ್ದು ಇದು ಮರ. ನಾವು ಅಲ್ಲೇ ಇದಕ್ಕೆ ಕಟ್ಟಿದ್ದೀವಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.